ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಈ ಮೇ ತಿಂಗಳಲ್ಲಿ ಬರುವಂತಹ, ಇವತ್ತು ಮತ್ತೆ ನಾಳೆ ಅಮಾವಾಸ್ಯೆ ಇರುತ್ತೆ, ಹೌದಲ್ವಾ? ಸೊ ಮೇ ತಿಂಗಳಲ್ಲಿ ಬರುವಂತಹ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಮಹಾಕಾಲನೆಂದೇ ಹೆಸರುವಾಸಿಯಾಗಿರುವಂತಹ ಶಿವನ ಕಡೆಯಿಂದ ನಿಮಗೆ ಕೆಲವು ಸಂದೇಶಗಳು ಸಿಗ್ತಾ ಇದೆ. ಅಮಾವಾಸ್ಯೆಯ ತದನಂತರದಲ್ಲಿ ಯಾವ ಕೆಲವು ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅಥವಾ ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ಸಂದೇಶಗಳನ್ನ ಕೊಡುವಂತಹ ರೀಡಿಂಗ್ ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ಬುಕ್ ಮಾಡ್ಕೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಮೊದಲು ನಾವು ಅಮಾವಾಸ್ಯೆಯ ಪ್ರಯುಕ್ತವಾಗಿ, ಅಂದ್ರೆ ಅಮಾವಾಸ್ಯೆಯ ತದನಂತರದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೊಳ್ಳುವಾಗ ಮೊದಲನೇ ಕಾರ್ಡ್ ಶಫ್ಲಿಂಗ್ ಆಗಿ ಯಾವ್ದು ಬರುತ್ತೋ ಅದು ನಿಮ್ಮ ಸಂದೇಶ ಆಗಿರತ್ತೆ. ಎರಡನೆಯದು ಯಾವ್ದು ಶಫ್ಲಿಂಗ್ ಆಗಿ ಬರುತ್ತೋ ಅದು ಪೈಲ್ ನಂಬರ್ 2 ಅವರ ಸಂದೇಶ ಆಗಿರತ್ತೆ. ಸೊ ನಾನು ಇಲ್ಲಿ ಯಾವುದೇ ಆಯ್ಕೆಗಳನ್ನ ಕೊಡ್ತಾ ಇಲ್ಲ. ಸೊ ನೀವು ವಿಡಿಯೋ ಅನ್ನ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಮೊದಲು ಕಾರ್ಡ್ ಅನ್ನ ನಾನು ಯಾವ್ದನ್ನು ಶಫಲ್ ಮಾಡಿ ತಗೋತೀನೋ ಅದು ಪೈಲ್ ನಂಬರ್ 1. ಮತ್ತೆ ನಾನು ಪೈಲ್ ನಂಬರ್ 2 ಅನ್ನ ಶಫಲ್ ಕಾರ್ಡ್ ಅನ್ನ ತಗೊಳ್ಳುವಾಗ ನಿಮ್ಗೆ ಹೇಳ್ತೀನಿ, ಅದನ್ನ ನೋಡಿ ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಸೊ ಸ್ಪಿರಿಟ್ಸ್ ಇವಾಗ ತಗೋತಾ ಇರುವಂತಹದ್ದು ಪೈಲ್ ನಂಬರ್ 1 ಅವರಿಗೆ ಈ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಮೇ ತಿಂಗಳಲ್ಲಿ ಬರುವಂತಹ ಅಮಾವಾಸ್ಯೆಯ ತದನಂತರದಲ್ಲಿ ಆಗುವಂತಹ ಬದಲಾವಣೆಗಳೇನು ಅನ್ನೋದನ್ನ ನಾವು ಶಿವನ ಕಾರ್ಡಿನ ಮೂಲಕವೇ ತಗೊಳ್ತಾ ಹೋಗೋಣ. ಯಾವ ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ಕೂಡ ನೋಡೋಣ. Okay, so spirits pile number 1 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಇದರಲ್ಲಿ ಯಾವುದೇ ಆಯ್ಕೆಗಳಿಲ್ಲ, ಶಫ್ಲಿಂಗ್ ಕಾರ್ಡೇ ನಿಮ್ಮ ಆಯ್ಕೆಗಳಾಗಿರತ್ತೆ. ಓಕೆ ಓಕೆ, ಸೊ ನಿಮಗೆ ಬಂದಿರುವಂತಹದ್ದು ಎರಡು ಕಾರ್ಡ್ಗಳು ಬಂದಿದೆ. ಈ ಎರಡೂ ಕಾರ್ಡ್ಗಳು ಕೂಡ ಪೈಲ್ ನಂಬರ್ 1 ಅವರಿಗೆ ಬಂದಂತಹ ಕಾರ್ಡು ಆಗಿದೆ. ಯಾಕಂದ್ರೆ ನಾನು ಮೊದಲು ಶಫಲ್ ಮಾಡಿರುವಂತದ್ದು ಪೈಲ್ ನಂಬರ್ 1 ಅವರಿಗೆ ಶಫಲ್ ಮಾಡಿರುವಂತದ್ದು. ಮತ್ತೆ ಇದರಲ್ಲಿ ನಿಮ್ಗೆ ಆಯ್ಕೆಗಳಾಗಿ ಬರ್ತಾ ಇರುವಂತಹದ್ದು ಏನು ಅನ್ನೋದಾದ್ರೆ, ಇಲ್ಲಿ ಎರಡು ಕಾರ್ಡ್ ಅನ್ನ ತಗೊಂಡಿದ್ರೆ ಇದು pile number 1, pile number 2 ಅವರ ಕಾರ್ಡ್ ಅಂದ್ರೆ ಅಲ್ಲ, ಇದೆರಡೂ ಕೂಡ ನಿಮಗೆ ಬಂದಿರುವಂತಹ ಸಂದೇಶ ಆಗಿರುತ್ತೆ. ಸೊ ಏನ್ ಹೇಳ್ತಾ ಇದ್ದಾರೆ, ಅಡಿಕ್ಷನ್ ಅನ್ನುವಂತಹ ಒಂದು ಕಾರಣವನ್ನ ಕೊಡ್ತಾ ಇದ್ದಾರೆ. ಸೊ ಅಡಿಕ್ಷನ್ ಅಂದ್ರೆ ಏನು? ಈ ಅಮಾವಾಸ್ಯೆಯ ತದನಂತರದಲ್ಲಿ ಈ ಮೆಟೀರಿಯಲಿಸ್ಟಿಕ್ ಗೇನ್ಗಳ ಬಗ್ಗೆ ಹೆಚ್ಚು ಅಡಿಕ್ಟ್ ಆಗ್ತೀರಾ, ಹೆಚ್ಚು ಗಮನವನ್ನ ಕೊಡ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಆಸ್ತಿಗಳನ್ನ ತಗೊಳ್ಳುವಂತಹ ವಿಚಾರವಾಗಿರ್ಬೋದು, ಸೈಟ್ಗಳನ್ನ ತಗೊಳ್ಳೋದು, ಮನೆ ತಗೊಳ್ಳುವಂಥದ್ದು, ಅಥವಾ ನೀವು ಅನ್ಕೊಂಡಿರುವಂತಹ ಕೆಲವು ವಸ್ತುಗಳನ್ನ ತಗೊಳ್ಳುವಂತಹದ್ರ ಬಗ್ಗೆ, ಅಥವಾ ನೀವು ಅಂದುಕೊಂಡಂತಹ ಕೆಲಸಗಳನ್ನ ಮಾಡುವ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಹೆಚ್ಚು ಅಡಿಕ್ಟ್ ಆಗಿರ್ತೀರಾ ಕೂಡ, ಆ ಕೆಲಸವನ್ನ ಮಾಡ್ಲೇಬೇಕು, ಆ ಕೆಲಸವನ್ನ ಮಾಡಿದ್ರೇನೆ ನನ್ಗೆ ಸಮಾಧಾನ ಆಗೋದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಹೆಚ್ಚು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಸೆಲ್ಫ್ ಕೇರಿನ ಕಡೆಗೆ ಗಮನವನ್ನ ಕೊಡಿ. ಯಾಕೆ ಅಂದ್ರೆ ಯಾವುದೋ ಒಂದು ಕೆಲಸವನ್ನ ಮಾಡುವುದಕ್ಕೋಸ್ಕರ ಯಾವುದೇ ರೀತಿಯ ಬ್ರೇಕ್ಗಳನ್ನ ತಗೊಳ್ಳದ ಹಾಗೆ ಒಂದೇ ಸಮನೆ ನೀವು ಮಾಡ್ತಾನೇ ಇದ್ದೀರಾ. ಯೋಚನೆ ಮಾಡುವಂತಹ ರೀತಿ ಇರ್ಬೋದು, ಪ್ರಯತ್ನಗಳನ್ನ ಮಾಡುವಂತಹ ರೀತಿ ಇರ್ಬೋದು, ಅಥವಾ ಯಾವುದೇ ಕೆಲಸಗಳನ್ನ ಮಾಡುವಾಗ ಒಂದು ಸಣ್ಣ ಬ್ರೇಕ್ ಅನ್ನು ತಗೊಳ್ಳದ ಹಾಗೆ ಮಾಡ್ತಾ ಇದ್ದೀರಲ್ಲ, ಅದು ನಿಮ್ಮ ಸೆಲ್ಫ್ ಕೇರ್ ಅನ್ನೋದು ಆಗತ್ತಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಅಂದ್ರೆ ಅಮಾವಾಸ್ಯೆಯ ತದನಂತರದಲ್ಲಿ ಹೆಚ್ಚು ಕೆಲಸಗಳನ್ನ ಮಾಡ್ತಿರ್ತೀರಾ, ಮತ್ತೆ ಹೆಚ್ಚು ಅಡಿಕ್ಟ್ ಆಗಿರ್ತೀರಾ. ಯಾವುದೇ ಕೆಲಸಗಳನ್ನ ಮಾಡ್ಬೇಕು ಅಂದ್ರೂ ಕೂಡ ಇನ್ವಾಲ್ವ್ಮೆಂಟ್ ಅನ್ನೋದು ತುಂಬಾ ಜಾಸ್ತಿ ಕೊಡ್ತಿರ್ತೀರಾ. ಮತ್ತೆ ಯಾವುದೇ ರೀತಿಯ ಬ್ರೇಕ್ಗಳಾಗ್ಲಿ, ಒಂದು ರೆಸ್ಟ್ ಆಗ್ಲಿ ಯಾವುದೂ ಕೂಡ ನೀವು ತಗೊಳ್ಳದಿರ ಕೆಲಸಗಳನ್ನ ಮಾಡ್ತೀರಾ. ಆಗ ನಿಮ್ಗೆ ಸೆಲ್ಫ್ ಕೇರ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಹೆಲ್ತಿನಲ್ಲಿ ವೇರಿಯೇಷನ್ ಆಗುವಂತಹ ಸಾಧ್ಯತೆಗಳಿರತ್ತೆ. ಸ್ವಲ್ಪ ಬ್ರೇಕ್ ಅನ್ನ ತಗೊಳ್ಳೋದ್ರ ಮೂಲಕ ನೀವು ಕೆಲವೊಂದು ಪ್ರಿಯಾರಿಟಿಯನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಡೇ ಟು ಡೇ ರೊಟೀನ್ಗಳಲ್ಲಿ ಒಬ್ಬ ವ್ಯಕ್ತಿಗೆ ಇಂತಿಷ್ಟು ಅನ್ನುವಂತಹ ಒಂದು ರೆಸ್ಟ್ ಅನ್ನೋದು ಬೇಕು. ಆ ರೆಸ್ಟ್ ಇಲ್ಲದೆ ಕೆಲಸಗಳನ್ನ ಮಾಡುವಂತಹದ್ದು ಅಥವಾ ಯೋಚನೆಗಳನ್ನ ಮಾಡುವಂತಹದ್ದು ಅಥವಾ ಆ ಕೆಲಸವನ್ನ ಮುಗಿಸ್ಲೇಬೇಕು ಅನ್ನುವಂತಹ ಒಂದು ಅಡಿಕ್ಷನ್ಸ್ ಅಲ್ಲಿ ನೀವು ಮಾಡೋದಿಕ್ಕೆ ಹೋದಾಗ ಮೈಂಡ್, ಬಾಡಿ, ಸೋಲ್ ಎಲ್ಲವೂ ಕೂಡ ರೆಸ್ಟ್ಲೆಸ್ ಆಗತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಸ್ವಲ್ಪ ರೆಸ್ಟ್ ಅನ್ನ ತಗೊಳ್ಳೋದ್ರ ಮೂಲಕ ಸ್ವಲ್ಪ ಬಾಡಿಯನ್ನ, ಮೈಂಡ್ ಅನ್ನ, ಸೋಲ್ನ ರೆಜುವಿನೇಟ್ ಮಾಡಿ. ನಾವು ರೆಸ್ಟ್ ಅನ್ನ ತಗೊಳ್ಳುವಂತಹ ಉದ್ದೇಶ ಏನೋ, ರೆಸ್ಟ್ ಅನ್ನ ತಗೊಂಡೋದ್ರಿಂದ ರಿಫ್ರೆಶ್ ಆಗ್ತೀವಿ. ಸೊ ರಿಫ್ರೆಶ್ ಆದ ಮೇಲೆ ಕೆಲಸಗಳನ್ನ ಮಾಡೋದು ಮತ್ತೆ ಐಡಿಯಾಸ್ಗಳನ್ನ ಮಾಡೋದು ತುಂಬಾ ಈಸಿ ಆಗಿರತ್ತೆ. ಯಾವಾಗ ನಾವು ರೆಸ್ಟೇ ಕೊಡದ ಹಾಗೆ ಕೆಲಸಗಳನ್ನ ಮಾಡ್ತೀವೋ ಆಗ ನಮ್ಮ ಮೈಂಡು ತುಂಬಾ ವೀಕ್ ಆಗತ್ತೆ, ಮತ್ತೆ ಒಂದು ರೀತಿಯಲ್ಲಿ ಟಯರ್ಡ್ ಅನ್ಸ್ತಾ ಇರುತ್ತೆ. ಯಾವಾಗ ನಮ್ಮ ಮೈಂಡ್ ಬಾಡಿ ಎರಡೂ ಕೂಡ ಟಯರ್ಡ್ ಆದ್ರೂ ಕೂಡ ನಾವು ಕೆಲಸಗಳನ್ನ ಮಾಡ್ತೀವೋ ಆಗ ನಮ್ಮಲ್ಲಿ ಯಾವುದೇ ರೀತಿಯ ಆಲೋಚನಾ ಲಹರಿಗಳು ಚೆನ್ನಾಗಿರೋದಿಲ್ಲ, ನಾವು ಯೋಚನೆ ಮಾಡುವಂತಹ ರೀತಿ ಚೆನ್ನಾಗಿರೋದಿಲ್ಲ, ಒಂದು ಕ್ವಾಲಿಟಿ ಆದಂತಹ ರೀತಿಯಲ್ಲಿ ನಾವು ಆಲೋಚನೆಗಳನ್ನ ಮಾಡೋದಾಗ್ಲಿ ಕೆಲಸಗಳನ್ನ ಮಾಡೋದಾಗ್ಲಿ ಸಾಧ್ಯ ಆಗೋದಿಲ್ಲ. ಸೊ ಅಮಾವಾಸ್ಯೆಯ ತದನಂತರದಲ್ಲಿ ಯಾವುದೇ ಕೆಲಸಗಳನ್ನ ಪೈಲ್ ನಂಬರ್ 1 ಅವರು ಮಾಡ್ತಾ ಇದ್ರು ಕೂಡ ಸ್ವಲ್ಪ ರೆಸ್ಟ್ ಆಲೋಚನೆಗಳನ್ನ ಮಾಡಿ ಸ್ವಲ್ಪ ರೆಸ್ಟ್ ಅನ್ನು ಕೂಡ ಕೊಟ್ಟು ಅದರದೇ ಆದಂತಹ ಕೆಲಸಗಳನ್ನ ಮಾಡೋದಕ್ಕೆ ಎಷ್ಟು ಟೈಮ್ ಬೇಕೋ ಅಷ್ಟನ್ನ ಮಾತ್ರ ಯುಟಿಲೈಸ್ ಅನ್ನ ಮಾಡಿ. ಹೆಚ್ಚು ಟೈಮ್ ಅನ್ನ ನೀವು ಕೊಡೋದ್ರಿಂದ ನಿಮ್ಮ ಬಾಡಿಗೂ ಕೂಡ ತುಂಬಾ ತೊಂದರೆಗಳಾಗತ್ತೆ, ವೇರಿಯೇಷನ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಮಹಾದೇವ ಕಾರ್ಡ್ನಲ್ಲಿ ನಿಮ್ಗೆ ಹೇಳ್ತಾ ಇರೋದು, ಶಿವನ ಕಾರ್ಡಿನಲ್ಲಿ ಹೇಳ್ತಾ ಇದ್ದಾರೆ. ಸೊ ಪೈಲ್ ನಂಬರ್ 1 ಅವರು ಮೋಸ್ಟ್ ಪ್ರಾಬಬಲಿ ನೀವು ಅಮಾವಾಸ್ಯೆಯ ತದನಂತರದಲ್ಲಿ ಯಾವುದೋ ಕೆಲಸಗಳನ್ನ ಮಾಡೋದಕ್ಕೆ ಬಹಳಷ್ಟು ಹುಮ್ಮಸ್ಸಿನಲ್ಲಿ ಇರೋದೇನೋ ಸರಿ, ಆದರೆ ರೆಸ್ಟಿನಲ್ಲಿ ಇದ್ದು ಮೈಂಡನ್ನ ಕೂಡ ರಿಫ್ರೆಶ್ ಅನ್ನ ಮಾಡೋದ್ರ ಮೂಲಕ ಮುಂದುವರಿಕೆಗಳನ್ನ ಮಾಡೋದ್ರಿಂದ ಇನ್ನಷ್ಟು ಹೆಚ್ಚು ಲಾಭಗಳನ್ನ ಪಡೆಯೋದಕ್ಕೆ ಅಥವಾ ನೀವು ಅಂದುಕೊಂಡಂತಹ ಕೆಲಸಗಳನ್ನ ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Okay, go to the next pile number 2. Pile number 2 ಅವರಿಗೆ ಯಾವ ಶಫ್ಲಿಂಗ್ ಕಾರ್ಡ್ ಬರುತ್ತೆ ಮತ್ತೆ ಅದರಲ್ಲಿರುವಂತಹ ಸಂದೇಶ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು pile number 1, pile number 2 ಅವರ ಟೈಮಿಂಗ್ಸ್ ಅನ್ನ ಕೂಡ ಮೆನ್ಷನ್ ಮಾಡಿರ್ತೀವಿ, don't worry. Okay, so spirits please help ಅನ್ನ ಮಾಡಿ. ಸ್ಪಿರಿಟ್ಸ್, ಪೈಲ್ ನಂಬರ್ 2 ಅವರಿಗೆ ಅಮಾವಾಸ್ಯೆಯ ತದನಂತರದಲ್ಲಿ ಯಾವ ಕೆಲವು ಸಂದೇಶಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? Very good. ಇನ್ನೊಂದು ಕ್ಲಾರಿಫಿಕೇಶನ್ ಕಾರ್ಡು ಮತ್ತೆ ಇನ್ನೊಂದು ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರಿಗೆ. Very good. So ಮೊದಲನೇ ಕಾರ್ಡಿನಲ್ಲಿ ಅಮಾವಾಸ್ಯೆಯ ತದನಂತರದಲ್ಲಿ ಸ್ವಲ್ಪ ನಿಮ್ಮ ಲೈಫಿನಲ್ಲಿ ಬಹಳಷ್ಟು ಚೇಂಜಸ್ ಗಳನ್ನೋದನ್ನ ಕಾಣ್ತಾನೆ ಇರ್ತೀರ. ಡೆಸ್ಟ್ರಾಯರ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮೇಜರ್ ಇಶ್ಯೂಸ್ಗಳು, ಮೇಜರ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ರೆಡಿ, ಅದಕ್ಕೆ ಬಿ ರೆಡಿ ಕೂಡ ಆಗ್ಬೇಕಾಗತ್ತೆ. ಮತ್ತೆ ಇನ್ನೊಂದೇನಂದ್ರೆ ಸಡನ್ ಆದಂತಹ ರೀತಿಯ ವ್ಯತ್ಯಾಸಗಳು ನಿಮ್ಮ ಲೈಫಿನಲ್ಲಿ ಈ ಅಮಾವಾಸ್ಯೆಯ ತದನಂತರದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಮಾವಾಸ್ಯೆಯ ತದನಂತರದಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವೊಂದು ವೇರಿಯೇಷನ್ಗಳು ಇರಬಹುದು, ಹೆಲ್ತಿನಲ್ಲಿ ವೇರಿಯೇಷನ್ ಇರಬಹುದು, ಅಥವಾ ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ವೇರಿಯೇಷನ್ ಇರಬಹುದು, ಅಥವಾ ಏನೋ ಒಂದು ವ್ಯತ್ಯಾಸಗಳನ್ನ ನೀವು ಕಾಣುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ರೀತಿಯಲ್ಲಿಯೂ ಕೂಡ ನೀವು ಚೇಂಜಸ್ ಅನ್ನ, ನಾನು ಯಾವುದೇ ರೀತಿಯ ತೊಂದರೆಗಳು ಆಗದ ಹಾಗೆ ಕೆಲವು ಚೇಂಜಸ್ ಗಳನ್ನ ಮಾಡ್ಕೋತೀನಿ ಅಂತ ಅನ್ಕೊಂಡ್ರು ಕೂಡ ಇದ್ದಕ್ಕಿದ್ದ ಹಾಗೆ ಓಕೆ ಸಡನ್ ಚೇಂಜಸ್ಗಳನ್ನೋದು ನಿಮ್ಮ ಲೈಫಿನಲ್ಲಿ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಡೆಸ್ಟ್ರಾಯ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ, ಮತ್ತೆ ಮೇಜರ್ ಚೇಂಜಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಮತ್ತೆ ಇನ್ನೊಂದು ಏನಂದ್ರೆ ಡೆಡಿಕೇಟ್ your self, ನಿಮ್ಮ ಕಡೆಗೆ ನೀವು ಡೆಡಿಕೇಟ್ ಆಗಿರಿ. ಯಾವಾಗ್ಲೂ ಕೂಡ ನಿಮ್ಮ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಿ. ಯಾಕೆ ಅಂದ್ರೆ ಎಷ್ಟೇ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಅಲ್ಲಿ ಕೆಲವೊಂದು ಡೆಸ್ಟ್ರಾಯ್ ಆಗುವಂತಹ ಲಾಸಸ್ಗಳಿರಬಹುದು ಅಥವಾ ಎಮೋಷನಲ್ ಲಾಸಸ್ಗಳಿರಬಹುದು, ಕೆಲವೊಂದು ರೀತಿಯ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಕೇರ್ ಆಗಿ ಇರಿ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಮೇಜರ್ ಚೇಂಜಸ್ಗಳಾಗತ್ತೆ ಮತ್ತೆ ಡೆಸ್ಟ್ರಾಯರ್ ಅನ್ನುವಂತಹ ಕಾರ್ಡು ಬರ್ತಾ ಇರೋದ್ರಿಂದ ಕೆಲವೊಂದು ಮೇಜರ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗ್ತಾ ಇರೋದ್ರಿಂದ ನೀವು ಹೆಚ್ಚು ಗಮನವನ್ನ ನಿಮ್ಮ ಕಡೆಗೆ ನೀವು ಕೊಡುವಂತ ಪ್ರಯತ್ನವನ್ನ ಮಾಡಿ. ಯಾಕೆ ಅಂದ್ರೆ ಎಮೋಷನಲ್ ಲಾಸ್ ಇರ್ಬೋದು, ಫೈನಾನ್ಷಿಯಲ್ ಲಾಸ್ ಇರಬಹುದು, ಅಥವಾ ಕೆಲವೊಂದು ರೀತಿಯ ಹೆಲ್ತ್ ಇಶ್ಯೂಸ್ಗಳಿರ್ಬೋದು, ಅಥವಾ ಕೆಲವೊಂದು ರೀತಿಯ ಫ್ಯಾಮಿಲಿಯಲ್ಲಿಯೇ ಬಹಳಷ್ಟು ಚೇಂಜಸ್ಗಳಿರ್ಬೋದು. ಇದ್ದಕ್ಕಿದ್ದ ಹಾಗೆ ಅಂದುಕೊಂಡಿರೋದೇ ಇಲ್ಲ ನೀವು. ಈ ತರಹದ್ದು ಒಂದಾಗತ್ತಾ, ಕೆಲವೊಂದು ಇಷ್ಟು ಬೇಗ ಇದೇನಿದು ಲೈಫಿನಲ್ಲಿ ಇಂತಹ ಟರ್ನ್ ಆಯ್ತಲ್ಲ ಅನ್ನುವಂತಹ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಎಷ್ಟೇ ಪ್ರಿಕಾಷನ್ಸ್ ಅನ್ನ ತಗೊಂಡ್ರು ಕೂಡ ಡೆಸ್ಟ್ರಾಯ್ ಅನ್ನೋ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಲೈಫಿನಲ್ಲಿ ಕೆಲವೊಂದು ರೀತಿಯ ಮೇಜರ್ ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು pile number 1, pile number 2 ಅವರ ರೀಡಿಂಗ್ ಆಗಿರುತ್ತೆ. ಇದು ಅಮಾವಾಸ್ಯೆಯ ಪ್ರಯುಕ್ತವಾಗಿ ಮಹಾಕಾಲನಿಂದೇ ಹೆಸರುವಾಸಿಯಾಗಿರುವಂತಹ ಮಹಾದೇವ ಮತ್ತು ಅಥವಾ ಶಿವನ ಕಾರ್ಡಿನ ಮೂಲಕವಾಗಿ ನಾನು ತಗೊಂಡಿರುವಂತಹ ಸಂದೇಶ ಆಗಿರತ್ತೆ. ಈ ತರಹದ ಸಂದೇಶಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.